ರಾತ್ರಿ ಮಲ್ಗಕ್ಕೆ ಮುಂಚೆ ಈ ಆ್ಯಂಟಿ ಆಕ್ಸಿಡೆಂಟ್ ವಿಟಮಿನ್ ಸಿ ಯಥೇಚ್ಛವಾಗಿ ತುಂಬಿರೋ ಪಿಗ್ಮೆಂಟೇಷನ್ಗೆ ರಾಮಬಾಣವಾದ ಮೂರು ವಸ್ತುಗಳನ್ನ ಇದಕ್ಕೆ ಹಾಕಿದ್ದೀನಿ. ರಾತ್ರಿ ಮಲ್ಗಕ್ಕೆ ಮುಂಚೆ ನಿಮ್ಗೆ ಎಲ್ಲೆಲ್ಲಿ ಪಿಗ್ಮೆಂಟೇಷನ್ ಇದೆಯೋ ಅಲ್ಲಿ ಅಪ್ಲೈ ಮಾಡಿ ಮಾಡ್ಕೊಳ್ಳಿ. ಓಕೆ, ಇದಕ್ಕೆ ಯಾವುದೇ ರೀತಿಯಾದ ಪ್ಯಾಚ್ ಟೆಸ್ಟ್ ಬೇಡ. ಬೆಳಗ್ಗೆ ಎದ್ದು ಅದೇ ಜಾಗನ ನೀವು ನೋಡ್ಕೊಳ್ಳಿ, ಹಿಂದಿನ ದಿನ ಫೋಟೋ ತಕ್ಕೊಳ್ಳಿ. ಓಕೆ, ಮಾರನೇ ದಿನ ಇದನ್ನು ಅಪ್ಲೈ ಮಾಡಿ ಮಲಗಿ ಮಾರನೇ ದಿನವೂ ಫೋಟೋ ತಕ್ಕೊಳ್ಳಿ, ನಿಮಗೆ ಗೊತ್ತಾಗುತ್ತೆ ಡಿಫ್ರೆನ್ಸಸ್ ಏನು ಅಂತ. Welcome to Hema Nagaraj Vlogs. ನಾನು ಹೇಮಾ. ಅದ್ಭುತವಾದ ರಾಮಬಾಣದ ಲೇಪನ ಇದು. ಇವತ್ತಿನ ಈ ಜೆಲ್ನ ನೀವು ಅಪ್ಲೈ ಮಾಡ್ತಾ ಬಂದರೆ ದಿನದಲ್ಲಿ ಹತ್ತು ಸಲ ಅಪ್ಲೈ ಮಾಡಿ, ಹತ್ತು ಸಲ ಫ್ರೆಶ್ಶಾಗಿ ಪ್ರಿಪೇರ್ ಮಾಡ್ಕೊಂಡು ಹಚ್ತಾ ಬನ್ನಿ. ಒಂದೇ ಒಂದು ಹನಿ ಸಾಕು, ನಿಮ್ಮ ಪಿಗ್ಮೆಂಟೇಷನ್ ಮಾಯ ಆಗುತ್ತೆ ಒಂದೇ ರಾತ್ರಿಲಿ. ಚಾಲೆಂಜ್ ಮಾಡಿ ಹೇಳ್ತಾ ಇದ್ದೀನಿ ನಾನಿದು. ಇದು ಪ್ರೂವನ್. ಇದರಲ್ಲಿ ಯಥೇಚ್ಛವಾಗಿ ಆ್ಯಂಟಿ ಆಕ್ಸಿಡೆಂಟ್ ಇದೆ. ನೀವು ಎಲ್ಲೆಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಲೇಪನ ಹಾಕ್ತಿರೋ, ವಿಟಮಿನ್ ಸಿ ಲೇಪನ ಹಾಕ್ತಿರೋ, ಬಂಗು ಕ್ರಮೇಣ ಕಮ್ಮಿ ಆಗ್ತಾ ಬರ್ತಾ ಇರುತ್ತೆ. ಸೊ ನೈಂಟಿ ನೈನ್ ಪರ್ಸೆಂಟು ಒಂದೇ ರಾತ್ರಿಯಲ್ಲಿ ನಿಮ್ಗೆ ಸುಮಾರು ಅರ್ಧಕ್ಕರ್ಧ ಕಮ್ಮಿ ಆಗ್ತಾ ಬರುತ್ತೆ. It is a proven. Welcome to Hema Nagaraj Vlogs. ನಾನು ಹೇಮಾ. ಅಂಥ ಜಾದೂನ ನೈಟ್ ಸಿರಮ್ ತಂದಿದ್ದೀನಿ ನಾನು. ನೀವು ಸಿರಮ್ ಆದರೂ ಯೂಸ್ ಮಾಡಿ, ಕ್ರೀಮ್ ಆದರೂ ಯೂಸ್ ಮಾಡಿ, ಲೇಪನ ಆದರೂ ಯೂಸ್ ಮಾಡಿ, ನಿಮ್ಮ ಚಾಯ್ಸ್. ಓಕೆ, ಎಲ್ಲೂ ಸ್ಕಿಪ್ ಮಾಡದೆ ಬನ್ನಿ ಇವತ್ತಿನ ವೀಡಿಯೋ ನೋಡೋಣ. ನಿನ್ನೆ ವೀಡಿಯೋ ಸುಮಾರು ಜನ ನಂಗೆ ಕಮೆಂಟ್ಸ್ ಹಾಕಿದ್ರು, ರೆಟಿನಾಲ್ ಈ ಥರನೂ ಸಿಗುತ್ತಾ ಹೇಮಾ? ಎಸ್, ಯಾಕೆ ಸಿಗಲ್ಲ? ಎಲ್ಲ ಕೆಮಿಕಲೇ ಸಿಗಬೇಕು ಅಂತ ಏನೂ ಇಲ್ಲ, ಆರ್ಗ್ಯಾನಿಕ್ಕಾಗೂ ನಾವು ಮಾಡ್ಬೋದು ಅದನ್ನು. ಬಟ್ ಸ್ವಲ್ಪ ಲೇಟ್ ಆಗುತ್ತೆ, ಬಟ್ ಎಫೆಕ್ಟಿವ್. ತಾಳ್ಮೆ ನೆಮ್ಮದಿಯಿಂದ ಇರ್ಬೋದು. ಅಯ್ಯೋ ಹೌದಪ್ಪ, ಸೈಡ್ ಎಫೆಕ್ಟ್ ಆಗಲ್ಲ ನಮಗೆ ಅನ್ನೋದು ನಿಮ್ಗೆಲ್ಲ ಅದೇ. ಇದು ರೆಟಿನಾಲ್ ಹಸಿ ಹಾಲಲ್ಲಿ, ನಾನು ಅದೇ ಹೇಳಲ್ವಾ, ಹಸಿ ಹಾಲಲ್ಲಿ ಮುಖ ತೊಳೀರಿ, ಅದರಲ್ಲಿ ರೆಟಿನಾಲ್ ಇದೆ ಅಂತ. ಓಕೆ, ಇವಾಗ ಗೊತ್ತಾಯಿತು ಸುಮಾರು ಜನಕ್ಕೆ ಅಲ್ವಾ? ಬನ್ನಿ ಇವತ್ತಿನ ವೀಡಿಯೋಗೆ ಹೋಗ್ಬೇಡ. ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಸುಮಾರು ಒಂದು ಹತ್ತು ದಳಗಳು ತೊಗೊಂಡಿದ್ದೀನಿ. ನಾಟಿ ತುಳಸಿ, ಅದು ರಾಮ ತುಳಸಿ ಅದು ತೊಗೊಳ್ಬೋದು, ಕೃಷ್ಣ ತುಳಸಿ ಅದು ತೊಗೊಳ್ಬೋದು. ಇದನ್ನು ಒಂದು ಚೂರು ನಾನು ಕ್ರಷ್ ಮಾಡ್ಕೊಳ್ತೀನಿ, ಒಂದು ಚೂರು ಇದನ್ನು ಕ್ರಷ್ ಮಾಡ್ಕೊಳ್ತೀನಿ. ನನಗಿದು ರಸ ಬೇಕು, ಈ ಥರ ಅದನ್ನು ಕುಟ್ಕೊಂಡಿದ್ದೀನಿ. ಈಗ ಇದರದ್ದು ರಸ ತಗೊಳ್ತೀನಿ, ಜ್ಯೂಸ್ ಎಕ್ಸ್ಟ್ರಾಕ್ಟ್ ಮಾಡ್ಕೊಳ್ತೀನಿ. ಇದನ್ನು ಎರಡು ದಿನಕ್ಕೊಂದ್ಸಲ ನೀವು ಮಾಡಿ ಇಟ್ಕೊಳ್ಬೋದು. ನೋಡಿ, ಸುಮಾರು ಒಂದು ಅರ್ಧ ಚಮಚದಷ್ಟು ಜ್ಯೂಸ್ ಬಂದಿದೆ. ಟೂ ಡ್ರಾಪ್ಸು ಗ್ಲಿಸರಿನ್ ಹಾಕ್ಕೊಳ್ತೀನಿ. ಇದು ಯಾವ ರೀತಿ ಅಪ್ಲಿಕೇಶನ್ ಮಾಡೋದು ಅಂತ ಇವತ್ತಿನ ವೀಡಿಯೋ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದಾದಮೇಲೆ ಇಲ್ಲಿ ನಾನು ತುಳಸಿದು ಜ್ಯೂಸು ಮತ್ತು ಗ್ಲಿಸರಿನ್ ಹಾಕಿದ್ದೀನಿ. ಇನ್ನೊಂದು ಇಂಗ್ರೀಡಿಯೆಂಟ್ ಹಾಕಬೇಕು, ಜಾಸ್ತಿ ಬೇಡ. ಒಂದು ಕಾಲು ಚಮಚದಷ್ಟು ಅಲೋವೆರಾ ಜೆಲ್ಲು. ಈ ಥರ ಇದ್ದರೆ ಪರವಾಗಿಲ್ಲ, ನಿಮ್ಮ ಮನೇಲಿ ಗಿಡ ಇತ್ತು ಅಂದರೆ ಅದನ್ನೇ ವಾಶ್ ಮಾಡಿ ಯೂಸ್ ಮಾಡಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ ನಾನು. ಇದು ಆ್ಯಂಟಿ ಬ್ಯಾಕ್ಟೀರಿಯಲ್, ಆ್ಯಂಟಿ ಫಂಗಲ್ ಮತ್ತು ಪಿಗ್ಮೆಂಟೇಷನ್ ತೆಗೆಯೋಕ್ಕೆ ರಾಮಬಾಣ. ಯಥೇಚ್ಛವಾಗಿ ಆ್ಯಂಟಿ ಆಕ್ಸಿಡೆಂಟ್ ಇದೆ.
ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ನೋಡಿ, ಈ ಥರ ಈ ಥರ ಇದೆ. ಇದು ಎರಡೂ ಒಂದಕ್ಕೆ ಕೂಡ್ಕೊಳ್ಬೇಕು. ಅಲ್ಲಿವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ ನಾನು. ನೋಡಿ, ಈ ಕನ್ಸಿಸ್ಟೆನ್ಸಿ ಸಾಕು, ಆಯಿತಾ? ಈ ಕನ್ಸಿಸ್ಟೆನ್ಸಿ ಸಾಕು ಫ್ರೆಂಡ್ಸ್. ನೋಡಿ, ಈ ಕನ್ಸಿಸ್ಟೆನ್ಸಿಲಿ ಇರಬೇಕು. ಫೈನ್. ನೋಡಿ, ಓಕೆ. ಈಗ ನೆಕ್ಸ್ಟು ಚಿಕ್ಕ ಕಟ್ ಮಾಡಿರೋ ಆಲೂಗೆಡ್ಡೆ ತೊಗೊಂಡಿದ್ದೀನಿ. ಇದನ್ನು ಈಗ ಮಿಕ್ಸಿಗೆ ಹಾಕ್ಕೊಳ್ತೀನಿ ನಾನು. ಓಕೆ, ಒಂದು ಚಿಕ್ಕ ಗಾತ್ರದ ಆಲೂಗೆಡ್ಡೆ. ನೋಡಿ ಫ್ರೆಂಡ್ಸ್, ಈಗ ಇದನ್ನು ನಾನೊಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ. ಇನ್ನೊಂದು ಬೌಲ್ ತೊಗೊಳ್ತೀನಿ. ಇದೇನು ಜ್ಯೂಸ್ ಇತ್ತೋ ಇದನ್ನು ಫಿಲ್ಟ್ರ್ ಮಾಡ್ಕೊಳ್ತೀನಿ. ಫೈನ್. ಈಗ ನಾವೇನು ಎಕ್ಸ್ಟ್ರಾಕ್ಟ್ ಮಾಡ್ಕೊಂಡ್ವೋ ಅದನ್ನು ಪಕ್ಕಕ್ಕೆ ಇಡ್ತೀನಿ. ಮೊಸರು ತೊಗೊಂಡಿದ್ದೀನಿ, ಇಲ್ಲೊಂದು ಬೌಲು, ಇದಕ್ಕೊಂದು ಅರ್ಧ ಚಮಚದಷ್ಟು ಮೊಸರು ತೊಗೊಂಡಿದ್ದೀನಿ. ಇದು ಆಲಮ್. ಇದನ್ನು ನಾನು ಮೊಸರಿಗೆ ಹಾಕ್ಬಿಟ್ಟು ಹತ್ತು ನಿಮಿಷ ಬಿಡ್ತಾಯಿದ್ದೀನಿ. ಹತ್ತು ನಿಮಿಷ ಇದು ಮೊಸರಲ್ಲೇ ಇರಬೇಕು, ಓಕೆನಾ? ಪೌಡ್ರು ಹಾಕಬೇಡಿ, ಪೌಡ್ರು ಹಾಕಬೇಡಿ. ನೋಡಿ, ಈ ಥರ ಈ ಥರ ಪೌಡ್ರು ಹಾಕಬೇಡಿ, ದಪ್ಪದೇ ಇರಬೇಕು, ಯಾಕೆಂದರೆ ಇದಕ್ಕೆ ಕೆಲಸ ಇದೆ. ಸೊ ದಪ್ಪು ಆಲಮ್ಮೆ ಹಾಕ್ಕೊಳ್ಳಿ. ಓಕೆ, ಇದೊಂದು ಹತ್ತು ನಿಮಿಷ ರೆಸ್ಟ್ ಮಾಡಿ. ಅಷ್ಟೊತ್ತಿಗೆ ನಾವು ಪ್ಯಾಕ್ ರೆಡಿ ಮಾಡ್ಕೊಳ್ಳೋಣ. ಓಕೆ, ಯಾರ್ಯಾರಿಗೆ ಮುಲತಿ ಅಲರ್ಜಿ ಇದೆಯೋ ಆಗ್ಬರಲ್ವೋ ಅಂಥವರು ನಟ್ಮೆಗ್ ಅಂದರೆ ಜಾಕಾಯಿ ಪುಡಿ ಯೂಸ್ ಮಾಡ್ಬೋದು, ಇಲ್ಲ ಮುಲ್ತಾನಿ ಮಿಟ್ಟಿ, ಇದು ಮೂರು. ಓಕೆನಾ? ಇಲ್ಲಿ ಆಲೂಗೆಡ್ಡೆ ರಸ ಇದೆ ನೋಡಿ, ಕೆಳಗಡೆ ನಿಮಗೆ ಸ್ಟಾರ್ಚ್ ಕಾಣ್ತಿದೆ ನೋಡಿ, ವೈಟ್ ಕಲರ್ದು ಸ್ಟಾರ್ಚು. ಅದಕ್ಕೆ ನಾನು ನಟ್ಮೆಗ್ ಅಂದರೆ ಜಾಕಾಯಿ ಪುಡಿ ಹಾಕ್ಕೊಂಡು ಕಲಿಸ್ಕೊಳ್ತಾ ಇದ್ದೀನಿ. ಓಕೆ, ಆಮೇಲೆ ಒಂದು ಹತ್ತು ನಿಮಿಷ ಆಗಿರೋ ನೋಡಿ ಆಲಮ್ನ ತೆಗೆದು ಬಿಡ್ತೀನಿ ಈಗ. ಅದು ಸೈಜಲ್ಲೂ ಕರಗಿದೆ. ಓಕೆ, ಸೊ ಈಗ ಈ ಮೊಸರು ಸಹ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ. ಫೈನ್. ಹತ್ತು ನಿಮಿಷ ಅದನ್ನು ನೆನೆ ಹಾಕಲೇಬೇಕು. ಈಗ ನಾನು ತೆಗೆದುಬಿಟ್ಟಿದ್ದೀನಿ ಆಲಮ್ನ ಫ್ರೆಂಡ್ಸ್, ಆಯಿತಾ? ಸೊ ಇದು ಚೆನ್ನಾಗಿ ಮಿಕ್ಸ್ ಮಾಡಿದ್ದೀವಿ. ಈಗ ನಮ್ಮ ಪ್ಯಾಕ್ ರೆಡಿ ಇದೆ, ಲೇಪನ ರೆಡಿ ಇದೆ. ಬನ್ನಿ ಇವತ್ತಿನ ವೀಡಿಯೋ ಹೋಗೋಣ. ಎಷ್ಟು ಸಲ ಅಪ್ಲೈ ಮಾಡ್ತೀರೋ ಅಷ್ಟು ಪಿಗ್ಮೆಂಟೇಷನ್ ವಾಸಿಯಾಗುತ್ತೆ. ಕೇವಲ ಒಂದೇ ಒಂದು ಹನೀಲಿ ಜಾದು ಆಗುತ್ತೆ ಅಂತ ಹೇಳಿದೆ ನಾನು ಅಲ್ವಾ? ನೋಡಿದ್ರಿ ಅಲ್ಲ ನೀವು? ಈಗ ಇದನ್ನು ಯಾವ ರೀತಿ ಹೆಮ ಉಪಯೋಗಿಸೋದು ನೋಡಿ, ಇಷ್ಟು. ಓಕೆ, ಇದು ಯಾವ ರೀತಿ ಉಪಯೋಗಿಸೋದು ಅಂದರೆ ಫಸ್ಟು ಒಂದು ಕಾಟನ್ನ ಇದರಲ್ಲಿ ಡಿಪ್ ಮಾಡ್ಕೊಳ್ಬೇಕು, ಚಿಕ್ಕದು. ಓಕೆ, ನಿಮ್ಗೆ ಎಲ್ಲೆಲ್ಲಿ ಪಿಗ್ಮೆಂಟೇಷನ್ ಇದೆಯೋ ನೋಡಿ ಅಲ್ಲಿ ಕಾಟನ್ ಸಹಾಯದಿಂದ ಹಚ್ತಾ ಬರಬೇಕು. ಫುಲ್ ಫುಲ್ ಹಚ್ತಾ ಬರಬೇಕು ಈ ಥರ ನೋಡಿ. ಓಕೆ, ನನಗೆ ಇಲ್ಲಿದೆ. ಸೊ ಇಲ್ಲಿ ಕೆಲವ್ರಿಗೆ ಮೂಗು ಮೇಲೆ ಬಂದಿದೆ ಪಿಗ್ಮೆಂಟೇಷನ್ ಅಂತ ಸುಮಾರಷ್ಟು ಮೆಸೇಜ್ ಇತ್ತು, ಅವ್ರಿಗೆ ನೋಡಿ ಇಲ್ಲಿ ನಾನು ತೊಗೊಂಡಿರೋದು ಇಷ್ಟೇ. ನಿಮ್ಗೆ ಯಾವಾಗ ಯಾವಾಗ ಟೈಮ್ ಇರುತ್ತೋ ಮಾಡ್ಕೊಳ್ಳಿ ಇದನ್ನು. ಓಕೆ, ಈ ಪ್ರೊಸೀಜರ್ನ. ಬಟ್ ಇವತ್ತಿನ ರೆಮಿಡಿ ನೀವು ನಿದ್ದೆ ಮಾಡೋಕ್ಕೆ ಮುಂಚೆ ಮಾಡೋಂಥ remedy, one hour before sleep. ನೋಡಿ, ಇದನ್ನು ಅಪ್ಲೈ ಮಾಡಿಬಿಟ್ಟು ಒಂದು ಹತ್ತು ನಿಮಿಷ ಇದು let it dry. Black head white heads, uneven skin tone, main concentration on pigmentation. ಕೆಲವ್ರಿಗೆ ಇಲ್ಲಿರುತ್ತೆ, ಕೆಲವ್ರಿಗೆ ಬಟರ್ಫ್ಲೈ ಪಿಗ್ಮೆಂಟೇಷನು ಅಲ್ವಾ. ನೋಡಿ ಈ ಥರ. ಹೇಮಾ ಫುಲ್ ಮುಖ ಹಚ್ಚಬಾರ್ದಾ? ಡೆಫಿನೆಟಾಗಿ ಹಚ್ಬೋದು. ಓಕೆ, ಫುಲ್ ಮುಖ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಸೊ ಇಲ್ಲಿ ನನಗಿತ್ತು ಅಂತ ಹಚ್ಚಿದೆ ಅಲ್ವಾ, ನೋಡಿ ಚೆನ್ನಾಗಿ ಐದು ನಿಮಿಷ ಆದಮೇಲೆ ಇದು ಡ್ರೈ ಆಗೋಗುತ್ತೆ. ಆಮೇಲೆ ಇನ್ನೊಂದು ಸಲ ತಗೊಳ್ಳಿ, ಮಾಡಿ. ಈ ಥರ ನೀವು ಸುಮಾರು ಮೂರಿಂದ ನಾಲ್ಕು ಸಲ ಮಾಡಬೇಕು. Just two to three minutes dry ಆಗ್ತಾ ಬರುತ್ತದು. ಓಕೆ, ಆಲಮ್ನ ನಾನು ತೆಗೆದುಬಿಟ್ಟಿದ್ದೆ ಮೊಸರಿಂದ, ಆಯಿತಾ? ಪುಡಿ ಹಾಕೋಕ್ಕೆ ಹೋಗಬೇಡಿ. ಸೊ ಫುಲ್ ಫೇಸ್ ಅಪ್ಲೈ ಮಾಡಿಬಿಟ್ಟು, ನಾನು ಫುಲ್ ಫೇಸ್ ಅಪ್ಲೈ ಮಾಡ್ತಾಯಿದ್ದೆ, ನೀವು ಎಲ್ಲಿ ಪಿಗ್ಮೆಂಟೇಷನ್ ಇದೆಯೋ ಅಲ್ಲಿ. ಓಕೆ, ಕಾಟನ್ ಸಹಾಯದಿಂದ ಅಪ್ಲೈ ಮಾಡಿ ಒಂದು ಟೆನ್ ಮಿನಿಟ್ಸ್ ಅದು ಸೋಕಾಗಲಿ. ಫುಲ್ಲು ಸ್ಕಿನ್ನಲ್ಲಿ ಎಳ್ಕೊಳ್ಬೇಕದು. ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಓಕೆ, ಇನ್ನೇನಾದ್ರು ಡೌಟ್ಸು ಕ್ಯೂರೀಸ್ ಇದ್ದರೆ let. Ten minutes ಆಗಿದೆ, ಕಂಪ್ಲೀಟಾಗಿ ಎಳ್ಕೊಂಡಿದೆ. ಸೊ ಇಲ್ಲಿ ನಾನು ಬಳಸಿರೋದು ಮುಲತಿ ಯಾರ್ಯಾರು ಆಗಲ್ವೋ ಜಾಕಾಯಿ ತಗೊಳ್ಳಿ, ಜಾಕಾಯಿ ಆಗದೆ ಇರೋ ಮುಲತಿ ತಗೊಳ್ಳಿ, ಎರಡೂ ಆಗದೆ ಇರೋರು ಮುಲ್ತಾನಿ ಮಿಟ್ಟಿ ತಗೊಳ್ಳಿ, ಆರೆಂಜ್ ಪೀಲ್ ಪೌಡ್ರ್ ತೊಗೊಳ್ಳಿ, ತುಳಸಿ ಪೌಡ್ರು ತೊಗೊಳ್ಳಿ, ನೀಮ್ ಪೌಡ್ರು ತೊಗೊಳ್ಳಿ, ವೈಟ್ ಟರ್ಮರಿಕ್, ಅಶ್ವಗಂಧ. ಓಕೆ, ಇಲ್ಲಿ ನಾನು ಆಲಮ್ದು ರಸ ಮಾತ್ರ ಹೀರ್ಕೊಳ್ಳಿ, ಹಸಿ ಹಾಲದು, ಹಸಿ ಹಾಲು. ನಾನು ಎಲ್ಲೆಲ್ಲಿ ಇದು ತೋರಿಸ್ತಿದ್ದೀನೋ ರೆಮಿಡೀಸು ಎಲ್ಲ ಹಸಿ ಹಾಲ್ದು. ಓಕೆ, ಇದು ನಾನು ತೆಳ್ಳಗೆ ಹಾಕ್ತಾಯಿದ್ದೀನಿ ಪ್ಯಾಕು, ಆಯಿತಾ? ತೆಳ್ಳಗೆ ಹಾಕ್ತಾಯಿದ್ದೀನಿ. ಇದೊಂದು ಹತ್ತು ನಿಮಿಷ ಆರಲಿ, ಏಯ್ಟ್ ಟು ಟೆನ್ ಮಿನಿಟ್ಸ್, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ.
ಇದರಲ್ಲಿ ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ನನ್ನ ಚಾನಲ್ ಬಗ್ಗೆ ಕಮ್ಯುನಿಟಿ ಪೋಸ್ಟಲ್ಲಿ ಹಾಕಿದ್ದೀನಿ. ಸುಮಾರು ಜನ ನಮ್ಮ ಸಬ್ಸ್ಕ್ರೈಬರ್ಸ್ ವಾಸಿ ಮಾಡ್ಕೊಂಡಿರೋದು ಐದ ಮುಲತಿ ಆಗಿರ್ಬೋದು, ನಲಪ ಮರದಿ ಆಗಿರ್ಬೋದು, ಆಲಮ್ ಆಗಿರ್ಬೋದು, ಅಲ್ಲಿ ಆಲಮು ಮತ್ತು ಆಲೂಗೆಡ್ಡೆ ರಸ ಅವ್ರ ತುಳಸಿ ಆಗಿರ್ಬೋದು. ನನ್ನ ಚಾನಲ್ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ತ್ರೀ ಡಾಟ್ಸಲ್ಲಿ ಆಲ್ ಅಂತ ಕೊಡಿ. ಮತ್ತು ನಮ್ಮ ಸಬ್ಸ್ಕ್ರೈಬರು ಅವರ ಫ್ರೆಂಡ್ಗೆ ಹೇಳಿ ಅವ್ರದ್ದು ಪಿಗ್ಮೆಂಟೇಷನ್ ವಾಸಿ ಆಗಿರೋದು ವಿಷಯನೂ ನಾನು ನಮ್ಮ ಕಮ್ಯುನಿಟಿ ಪೋಸ್ಟಲ್ಲಿ ಹಾಕಿದ್ದೀನಿ, ಓಕೆನಾ? ಈ ಚಾನಲ್ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡೋದ್ರ ಜೊತೆಗೆ ಹೈಪ್ ಅಂತ ಕೊಟ್ಟಿರ್ತಾರೆ ಯೂಟ್ಯೂಬ್, ಹೈಪ್ ಮಾಡಿ. ನೀವು ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡೋದ್ರಿಂದ, ನೀವು ಲೈಕ್ ಮಾಡೋದ್ರಿಂದ ನನಗೆ ಒಂದು ರೂಪಾಯಿ ಬರುತ್ತೆ, ಓಕೆನಾ? ನಿಮ್ಗೆ ಒಂದು ರೂಪಾಯಿ ಏನೂ ಖರ್ಚಾಗಲ್ಲ ನೀವು ಲೈಕ್ ಮಾಡೋದ್ರಿಂದ. ಸಬ್ಸ್ಕ್ರೈಬು, ಶೇರ್ ಮಾಡೋದ್ರಿಂದ ಒಂದು ರೂಪಾಯಿ ಬರೋಲ್ಲ, ರೈಟ್? ಹೈಪ್ ಮಾಡೋದ್ರಿಂದನೂ ಒಂದು ರೂಪಾಯಿ ಬರೋಲ್ಲ. ಯಾವ ಯೂಟ್ಯೂಬರು ಹೇಳಲ್ಲ ನಿಮಗೆ, ನಾನು ಹೇಳ್ತಾ ಇದ್ದೀನಿ. ಯಾಕಂದರೆ this is the fact of rules of YouTube, ಓಕೆನಾ? ಸೊ ನೀವು ಲೈಕ್ ಮಾಡೋದ್ರಿಂದ ನನಗೆ ಒಂದು ರೂಪಾಯಿ ಬರುತ್ತೆ. ನೆಕ್ಸ್ಟ್ ಇದಕ್ಕೆ ಹೈಪಿಗೆ ಬಂದಾಗ ಹೈಪು ಪಾಯಿಂಟ್ಸ್ ಅಂತ ಕೊಡ್ತಾರೆ, ದುಡ್ಡು ಅಂತ ಕೊಡಲ್ಲ. ಎಸ್, ಏನೋ ಕಂಟೆಂಟ್ ಇದೆ ಈ ಚಾನಲಲ್ಲಿ ಅಂತ ಕೊಡ್ತಾರೆ, ಓಕೆನಾ? ಇದೊಂದು ಸುಮಾರು ಏಯ್ಟ್ ಟು ಟೆನ್ ಮಿನಿಟ್ಸ್ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಸ್ವಲ್ಪ ತೆಳ್ಳಗೆ ಹಾಕಿರೋಣ ಪ್ಯಾಕು, ಯಾಕಂದರೆ ಸ್ಕಿನ್ ಒಳಗೆ ಅದು ಪೆನಿಟ್ರೇಟ್ ಆಗಬೇಕು, ಬ್ರೀದ್ ಆಗಬೇಕು ಸ್ಕಿನ್. ನಾವು ದಪ್ಪ ಚಪಾತಿ ಹಿಟ್ಟು ಥರ ಹಾಕ್ಬಿಟ್ರೆ ಅದು ಟ್ರಾನ್ಸ್ಪರೆನ್ಸಿ ಇರಲ್ಲ. ಫ್ರೆಂಡ್ಸ್, ಆಲ್ಮೋಸ್ಟ್ ಏಯ್ಟ್ ಮಿನಿಟ್ಸ್ ಆಗಿದೆ. ನಿಮ್ಮ ಜೊತೆ ಪ್ಯಾಕ್ ತೆಗಿತಾ ಇದ್ದೀನಿ ನೋಡಿ. ನೀವು ಬೇಕಾದ್ರೆ ಸೆಮಿ ಡ್ರೈಯು ಇರ್ಬೋದು, ಅದು ನಿಮ್ಮ ನಿಮ್ಮ ಚಾಯ್ಸ್. ಓಕೆ, ಜಾಕ ಇದು ಪ್ಯಾಚ್ ಟೆಸ್ಟ್ ಮಾಡಿಕೊಡಿ. ನೋಡಿ ಗ್ಲೋ. ಪಿಗ್ಮೆಂಟೇಷನಲ್ಲಿ ಎರಡು ವಿಷಯ ಅರ್ಥ ಮಾಡ್ಕೊಳ್ಳಿ. ಒಂದು ಚಾಯ್ಸ್ ಆಫ್ the product, ಎರಡನೇದು ಕನ್ಸಿಸ್ಟೆನ್ಸಿ. ದಿನ ಮಾಡಬೇಕು. ಇವಾಗ ದಿನ ನಿಮ್ಮ ಮನೇಲಿ ಹೆಂಗೆ ತಿಂಡಿ, ಊಟ, ಅಡುಗೆ, ಕಾಫಿ, ಟೀ ಮಾಡ್ತೀರೋ ಆ ಥರ ಮಾಡಬೇಕು. ಕನ್ಸಿಸ್ಟೆನ್ಸಿ ಇದ್ದರೆ ಮಾತ್ರ ನೀವು ಪಿಗ್ಮೆಂಟೇಷನ್ ವಾಸಿ ಆಗುತ್ತೆ. ಕುಡ್ದು ಸಮೇತ ತೆಗಿಬೋದು. ನೀಟಾಗಿ ಒಂದು ಸಲ ಫೇಸ್ ವಾಶ್ ಮಾಡ್ಕೊಳ್ತೀನಿ. ಕ್ಲಾರಿಟಿ ಆಫ್ ಸ್ಕಿನ್ ನೋಡ್ಕೊಳ್ಳಿ. ಓಕೆ, ಸೊ ಡೈಲಿ ಮಾಡೋದ್ರಿಂದ ನಮಗೆ ಪಾಸಿಟಿವ್ ಎಫೆಕ್ಟ್ ಜಾಸ್ತಿ ಇದೆ. ಅಂದರೆ ಸ್ಕಿನ್ ಪಿಗ್ಮೆಂಟೇಷನ್ ಹೋಗೋದ್ರ ಜೊತೆಗೆ ನಾ ಹೇಳ್ದಂಗೆ ಇಂಟೇಕು ತೊಗೊಳಕ್ಕೆ ಸ್ಟಾರ್ಟ್ ಮಾಡಿ. ವಿಟಮಿನ್ ಸಿ, ನಲ್ಲಿಕಾಯಿ ಜ್ಯೂಸ್ ಖಾಲಿ ಹೊಟ್ಟೆಲಿ ಅಥವಾ ನಲ್ಲಿಕಾಯಿ ತಿನ್ನಿ. ಓಕೆ, ಒಂದು ಟ್ವೆಂಟಿ ಪರ್ಸೆಂಟ್ ಆಫ್ ಮಾಯಿಶ್ಚರೈಸರ್ ಹೀಗೆ ಸ್ಕಿನ್ ಕ್ಲಾರಿಟಿ ನೋಡಿ.
ನಾನು ಹೇಳಿದ್ದು ತುಳಸಿ. ತುಳಸಿ ಅಂತೂ ರಾಮಬಾಣ. ಅದು ನಾಟಿ ತುಳಸಿ ಇದ್ದರೆ ಬೆಸ್ಟು, ಅಥವಾ ರಾಮ ತುಳಸಿ, ಕೃಷ್ಣ ತುಳಸಿ ಯಾವುದಾದ್ರೂ ಬೆಟರ್. ನಾಟಿ ತುಳಸಿ ತೊಗೊಂಡ್ರೆ ಬೆಸ್ಟ್ ಆ್ಯಂಡ್ ಬೆಟರ್ ಅಂತಲೇ ಹೇಳ್ತೀನಿ, ಓಕೆನಾ? ಸೊ ಅದಕ್ಕೆ ನಾನು ಯೂಸ್ ಮಾಡಿರೋದು ಗ್ಲಿಸರಿನ್. ನಾನು ಯೂಸ್ ಮಾಡಿರೋದು ಗ್ಲಿಸರಿನ್. ಗ್ಲಿಸರಿನು ಮಾಯ್ಶ್ಚರೈಸರ್ ಕೊಡುತ್ತೆ. ಆಲೂಗೆಡ್ಡೆ ಪಿಗ್ಮೆಂಟೇಷನ್ ತೆಗೆಯೋದಕ್ಕೆ ರಾಮಬಾಣ. ಹಸಿ ಹಾಲಲ್ಲಿ ರೆಟಿನಾಲ್ ಇದೆ, ಪಿಗ್ಮೆಂಟೇಷನ್ ಇದೆ, ರೆಟಿನಾಲ್ ಟ್ರೀಟ್ಮೆಂಟ್ ಕೊಟ್ಟೇ ಕೊಡ್ತಾರೆ ನಿಮಗೆ. ನೀವು ಕೆಮಿಕಲ್ ಬೇಸ್ಡ್ ಹೋದರೆ. ಅದನ್ನು ನಾನು ಆರ್ಗ್ಯಾನಿಕ್ಕಾಗಿ ಮಾಡಿದ್ದೀನಿ ಹಸಿ ಹಾಲಲ್ಲಿ. ಆಲಮ್ ಕಣ್ಣು ಮುಚ್ಕೊಂಡು ಉಪಯೋಗಿಸ್ಕೊಳ್ಳಿ, ಅದು ಪಿಗ್ಮೆಂಟೇಷನ್ಗೆ ರಾಮಬಾಣ. ನಟ್ಮೆಗ್ ಪಿಗ್ಮೆಂಟೇಷನ್ ಎಷ್ಟೇ ವರ್ಷದಿಂದ ಇದ್ದರೂ ತೆಗೆಯೋ ಶಕ್ತಿ ಇದ್ರದ್ದು ನಮ್ಮ ಜಾಕಾಯಿ ಪುಡಿಗೆ. ನಾನು ಆಲ್ಟರ್ನೇಟಿವ್ ಹೇಳಿದ್ದೀನಿ, ಓಕೆನಾ? ಇವತ್ತಿನ ವೀಡಿಯೋ ಎಲ್ಲೇ ಮುಗಿಸ್ತೀನಿ. ಗ್ಲೋ ನಾವು ಆಲಮ್ನ ಹಾಕಿ ತೆಗೆದ್ವಿ ಅಂದರೆ ಹತ್ತು ನಿಮಿಷ ಅದು ಮೊಸರಲ್ಲಿತ್ತು. ಮೊಸರು ಯಾವುದು? ಒಂದಿನದ ಮೊಸರು, ಮತ್ತು ಅದು ಫ್ರಿಜ್ಜಲ್ಲಿಟ್ಟಿರೋ ತಣ್ಣಗಿರೋ ಮೊಸರು. ಸ್ಕಿನ್ ಗ್ಲೋ ಜೊತೆ ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಆಗುತ್ತೆ. ಆಲಮ್ಮು ಸ್ಕಿನ್ನ ವೈಟ್ನಿಂಗ್ ಮಾಡೋ ಶಕ್ತಿ ಇದೆ, ಪಿಗ್ಮೆಂಟೇಷನ್ ತೆಗೆಯೋ ಶಕ್ತಿ ಇದೆ. ಆಲೂಗೆಡ್ಡೆಯಲ್ಲಿ ಪಿಗ್ಮೆಂಟೇಷನ್ ಮಾಯ ಮಾಡೋ ಶಕ್ತಿ ಇದೆ. ಜಾಕಾಯಿಲಿ ಓಹ್, ನಾನು ಉಪಯೋಗಿಸಿರೋ ಪ್ರತಿಯೊಂದು ತುಳಸಿಯಿಂದ ಹಿಡಿದು ಪ್ರತಿಯೊಂದು ಪದಾರ್ಥದಲ್ಲೂ ಮ್ಯಾಜಿಕ್ ಇದೆ ಪಿಗ್ಮೆಂಟೇಷನ್ಗೆ. ನೀವೇ ಒಂದು ಸಲ ಸರ್ಚ್ ಮಾಡ್ಕೊಳ್ಳಿ ಗೂಗಲಲ್ಲಿ. ನಾ ಹೇಳ್ತಾ ಹೋದರೆ ವೀಡಿಯೋ ಲೆಂತಿ ಆಗೋಗುತ್ತೆ ಅಲ್ವಾ? ಸೊ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಗೊತ್ತಲ್ಲ, ಲೈಕು, ಶೇರು, ಸಬ್ಸ್ಕ್ರೈಬು, ಪಕ್ಕದಲ್ಲಿರೋ ಬೆಲ್ ಬಟನ್ಗೆ ಆಲ್ ಅಂತ ಕೊಡಿ. ಕಂಟೆಂಟ್ ಇಷ್ಟ ಆದರೆ ಹೈಪ್ ಮಾಡಿ ಅಂತ ಹೇಳ್ತಾ, ನಿಮ್ಗೆ ಏನೇ ಡೌಟ್ಸ್ ಇದ್ದರೂ regarding the video, any doubts regarding the video ನನಗೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ ಅಂತ ಹೇಳ್ತಾ ಹೋಗ್ಬರ್ರಿ. Thank you for watching. ನೀವು ಯಾವುದೇ ರೆಮಿಡಿ ಮಾಡ್ಕೊಳ್ಳೋಕೆ ಮುಂಚೆ ನಿಮ್ಮ ಸ್ಕಿನ್ ಟೈಪ್ ನೋಡ್ಕೊಳ್ಳಿ. ನಂದು ಡ್ರೈ, ಈಗ ನಾರ್ಮಲ್. ಸೊ ಮಿಕ್ಸ್ ಮ್ಯಾಚ್ ಮಾಡಿಕೊಂಡು ನೀವು ಪ್ಯಾಚ್ ಟೆಸ್ಟ್ ಮಾಡಿ ಯೂಸ್ ಮಾಡಿ.